ಅಧಿಕಾರಿಗಳಿಲ್ಲದೆ ಗ್ರಾಮ ಸಭೆ ಗೊಂದಲದಲ್ಲಿ ಗ್ರಾಮಸ್ಥರು. ರಾಯಬಾಗ್ ತಾಲೂಕಿನ ಯಲಪಾರಟ್ಟಿ ಗ್ರಾಮ ಸಭೆ ಗ್ರಾಮಸ್ಥರ ಕುಂದುಕೊರತೆ ಆಲಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ವೇದಿಕೆ ಆಗಿರುತ್ತದೆ. ಆದರೆ ಈ ಗ್ರಾಮ ಪಂಚಾಯತ್ ನಡೆದ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳಿಲ್ಲದೆ ಗ್ರಾಮಸ್ಥರಿಂದಲೇ ಗ್ರಾಮ ಸಭೆ ನಡೆಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಯಲ್ಪಾರಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಿರೀಶ್ ಆಶ್ರಮದಲ್ಲಿ ಗ್ರಾಮ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಅಭಿವೃದ್ಧಿ ಅಧಿಕಾರಿ, ಪೊಲೀಸ್ ಇಲಾಖೆ, ಗ್ರಾಮ ಲೆಕ್ಕಾಧಿಕಾರಿ, ಆರೋಗ್ಯ ಇಲಾಖೆ ಹೊರತುಪಡಿಸಿ ಯಾವೊಬ್ಬ ಮೇಲ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗದ ಗ್ರಾಮಸ್ಥರು ಗೊಂದಲಕ್ಕೀಡಾಗಿದೆ. ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಯಾಗಿ ನಿಂಗಪ್ಪ ಬೀರನ್ಗಡ್ಡಿ ನೇಮಕವಾಗಿದ್ದರೂ ಗ್ರಾಮಸ್ಥರ ಸಮಸ್ಯೆ ಆಲಿಸಲು ಬಂದಿಲ್ಲ ಅನ್ನೋ ಆರೋಪದ ಮಧ್ಯೆ ಗ್ರಾಮ ಸಭೆ ತರಾತುರಿಯಲ್ಲಿ ಅಂತ್ಯಗೊಳಿಸಿದ್ದಾರೆ. ಇಂತಹ ಅಧಿಕಾರಿಗಳ ಮೇಲೆ ನೋಟಿಸ್ ಜಾರಿ ಮಾಡಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರ ಕಾದ್ ನೋಡಬೇಕಿದೆ. ನೂರಾರು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಬಂದ ಜನರಿಗೆ ಗ್ರಾಮ ಸಭೆ ನಿರಾಸೆ ಮೂಡಿಸಿದ್ದು. ಗ್ರಾಮದಲ್ಲಿ ಸಾರ್ವಜನಿಕ ಸ್ಮಶಾನ ಮಠ ಅಂತ 1 ಎಕರೆ 10 ಗುಂಟೆ ಉತ್ತಾರಿದ್ರು ಇಲ್ಲಿ ಉಳಿದಿರುವುದು ಮಾತ್ರ 4ರಿಂದ 5 ಗುಂಟೆ ಮಾತ್ರ. ಇದರ ಬಗ್ಗೆ ಯಾವ ಕ್ರಮ ತೆಗೆದುಕೊಳ್ತಾರಾ ನೋಡೋಣ. ಸಾಮಾನ್ಯ ಸಭೆಯಲ್ಲಿ ಮಹಿಳಾ ಸದಸ್ಯರ ಬದಲಾಗಿ ಅವರ ಮನೆಯವರು, ಪುರುಷರ ಕಾರುಬಾರು ಬಲು ಜೋರು. ಇದಕ್ಕೆ ಇನ್ನು ಮುಂದೆ ಕಡಿವಾಣ ಹಾಕಬೇಕಿದೆ. ವರದಿ ಹನುಮಂತ್ ಸನ್ನಿಕನವರು, UK1 NEWS, Raibag.
ಅವಾಗ ಅಂದ್ರ ಸ್ವಲ್ಪ ಪಂಚಾಯತಿ ಮುಂದಿಂದ ಅದು ಸ್ವಚ್ಛತೆ ಇಟ್ಕೋರಿ, ಟಾಯ್ಲೆಟ್ ಕಟ್ಕೋರಿ ಎಲ್ಲಾರು. ಸರ್ಕಾರದಿಂದ ಆಗ್ತಿದ್ದು ಆಗ್ತಾವ, ಸಾಕಷ್ಟು ಟಾಯ್ಲೆಟ್ಸ್ಗಳು ಬರ್ತಾವಲ್ರಿ ಮೇಡಮ್. ಬಂದಾಗ ಟಾಯ್ಲೆಟ್ ಕಟ್ಕೋರಿ, ಸಾರ್ವಜನಿಕವಾಗಿ ಹೊಲಸು ಮಾಡಕ್ ಹೋಗ್ಬೇಡ್ರಿ. ದೊಡ್ಡ ಅರಣ್ಯ ಸಿದ್ದೇಶ್ವರ ಜಾತ್ರೆ ನಡೀತೈತಿ. ಅಂತ ಜಾತ್ರೆ ನನಗಿಷ್ಟ ಈ ಅರಣ್ಯ ಸಿದ್ದೇಶ್ವರ ಜಾತ್ರೆ ಬಗ್ಗೆ ಅಂತೂ ಇಷ್ಟು ಖುಷಿ ಅನಿಸ್ತದ.
ಗ್ರಾಮ ಪಂಚಾಯತಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಇದ್ದು, ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರ ಕುಂದುಕೊರತೆ ಹಲವಾರು ಇದ್ದು, ಸಭೆಗೆ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಬರದ ಕಾರಣ ನಮ್ಮ ಕಷ್ಟಗಳನ್ನು, ನಮ್ಮ ಬೇಡಿಕೆಗಳನ್ನ ಯಾರಿಗೆ ತಿಳಿಸ್ಬೇಕು ಅನ್ನೋದು ನಮ್ಗೆ ತಿಳಿಲಿಲ್ಲ. ಮತ್ತು ಅವರ ಪಂಚರು ಮತ್ತು PDOಗಳು ಅವರವರ ಜಗಳಾಡ್ತಾರೆ. ಇವು ಏನು ಮಾಡಬೇಕು ಏನಿಲ್ಲ ಅನ್ನೋದು ಯಾವ ಅಧಿಕಾರಿನೂ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಮತ್ತು ನಾವು ಏನು ಮಾಡಬೇಕು ಏನಂತ ನಾವು ಗ್ರಾಮಸ್ಥರ ಗೊಂದಲದಾಗ ಕೂತಿದ್ದೀವಿ. ನೋಡಲ್ ಅಧಿಕಾರಿಗಳು ಇಲ್ಲರಿ ಸರ್, ಯಾವ ತಾಲೂಕು ಅಧಿಕಾರಿಗಳು ಯಾರು ಬಂದಿರಲಿಲ್ಲ. PDO ಒಬ್ಬರು ಹಾಜರಿದ್ದರು ಇವತ್ತು.
ನೋಡಲ್ ಆಫೀಸರ್ ಬರಲಾರ್ದ ಸಭೆ ಹೆಂಗೆ ನಡೆಸ್ಯಾರ ಅವರು?
ಹಾಂ, ಅದನ್ನು ಕೇಳ್ರೆ ಅವ್ರು ಬರ್ತಾರೆ ಬರ್ತಾರೆ ಅನ್ಕೋತ ಒಂದು ಅರ್ಧ ತಾಸು ತೆಗೆದ್ರು. ಆಮೇಲೆ ಅವ್ರು ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ರೀ.
ಇದಕ್ಕೆ ನೀವು ವಿರೋಧ ಮಾಡಲಿಲ್ಲ?
ವಿರೋಧ ಮಾಡಿ ಗ್ರಾಮ ಸಭೆ ಅವ್ರು ಬಂದಾಗ ನಾವು ನಡೆಸ್ತೀವಿ ಅಂತೇಳಿ ನಾವು ಎಷ್ಟು ವಿರೋಧ ಮಾಡ್ರು ಅವ್ರು ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಗ್ರಾಮ ಸಭೆನ ಅಷ್ಕ ಮುಗಿಸ್ಯಾರ ಸರ್.
ಇದಕ್ಕೆ ಬೇಜವಾಬ್ದಾರಿ ಯಾರ್ದೈತೆ ರೀ?
ಇದು PDO ಅವ್ರದ್ದು ಬೇಜವಾಬ್ದಾರಿ ಮತ್ತು ನೋಡಲ್ ಅಧಿಕಾರಿಗಳದ್ದು ಬೇಜವಾಬ್ದಾರಿ ಐತ್ರಿ.
ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಪೂರ್ತಿ 10 ಮಂದಿನೂ ಅವರು ಸ್ಪಂದನೆ ನೀಡಿಲ್ಲ ಸರ್ ನಮ್ಗೆ ಯಾರಿಗೂ.
ಸದಸ್ಯರ ಪತಿ ಬದಲಾಗಿ ಪತಿಯರ ಕಾರುಬಾರು ನಡೆಸ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅವರೇ ಬರ್ತಾರೆ ಸರ್ ದಿನ. ಅವರು ಸದಸ್ಯರು ಯಾರೂ ಬರಂಗಿಲ್ಲ. ಅವರ ಯಜಮಾನ್ರ ಬಂದು ಇಲ್ಲಿ ಅಧಿಕಾರದ ಅವರು ಕೂತಿರ್ತಾರೆ ಕುರ್ಚಿ ಮೇಲೆ.
ನ್ಯಾಯಾಲಯದ ಆದೇಶ ಐತಲ್ರಿ, ಪತ್ನಿ ಬದಲಾಗಿ ಪತಿಯಲ್ಲೇ ಮುಂದುವರಿಸಿದ್ರೆ ಸದಸ್ಯತ್ವ ರದ್ದುಪಡಿಸ್ಬೇಕಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವ್ರ ಸದಸ್ಯತ್ವ ರದ್ದುಪಡಿಸ್ಬೇಕು ಸರ್. ನಮ್ಮದು ಅದ ಐತ್ರಿ. ಇದ್ರ ಬಗ್ಗೆ ನೀವು ಒಂದು ಸುದ್ದಿ ಮಾಡಿರಿ ನೀವು ಕರೆಕ್ಟಾಗಿ. ಯಾಕಂದ್ರೆ ಇವ್ರಿಗೆ ನಮ್ಮ ಪಂಚಾಯತಿ ಒಳಗೆ ಯಾರ್ಯಾರು ಕರೆಕ್ಟಾಗಿ ಇದನ್ನ ವರ್ಕ್ ಮಾಡ್ತಾಯಿಲ್ಲ. ನಾವು PDO ಅವ್ರಿಗೆ 3 ತಿಂಗಳಿಂದ ನಾವು ಹೇಳ್ಕೊತ ಬಂದಿರ್ಕರೆ ಅವರು ಜವಾಬ್ದಾರಿ ತೊಗೊಂಡಿಲ್ಲ. ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಸುದ್ದಿ ಮಾಡಿ DC ಅವ್ರಿಗೆ ಮನವಿ ಇನ್ನೊಂದು ಸಲ ನಾವು ಹೋಗಿ ಕೊಡೋರ್ದಿರಿ. ಮತ್ತು ನಮ್ಮ SC ಕಾಲನಿದು ಜನರಲ್ ಸ್ಮಶಾನ ಭೂಮಿ ರೀ, ಎಲ್ಲ ಒತ್ತುವರಿ ಆಗಿ ಬರೀ 1.5 ಗುಂಟೆ ಉಳ್ದೈತೆ ರೀ, 1 ಎಕರೆ 20 ಗುಂಟೆ ಒಳಗೆ. ಅದನ್ನು ಯಾವ ರೀತಿ ಬಗೆಹರಿಸ್ತಾರೆ ನೋಡೋಣ ಸರ್. ಅರ್ಜಿ ಕೊಟ್ಟವ್ರಿ ಇವತ್ತು.
ಬಗೆಹರಿಲಿಲ್ಲ ಅಂದ್ರೆ ಮುಂದಿನ ನಡೆ ಏನು ರೀ?
ನಾವು ಇನ್ನು ಯಾರ ಸತ್ರು ನಮ್ಮಲ್ಲಿ ನಾವು ಹೆಣ ಏನು ಪಂಚಾಯತಿ ಮುಂದೆ ತಂದನ ಇದನ್ನ ಇಟ್ಕೊಂಡು ಸ್ಟ್ರೈಕ್ ಮಾಡೋರು ಸರ್. ನಾವು ಈಗ ಕೇಳಿದ್ವಿ ಸರ್, ನಾವು PDO ಅವ್ರಿಗೆ ಅವರು ಒಂದು ತಿಂಗಳು ಟೈಮ್ ತೊಗೊಂಡಾರ್ರಿ. ಅಟ್ ಆದ್ರೂ ಅವ್ರ ಕಡೆದು ಏನು ಬಗೆಹರಿಯಂಗಿಲ್ಲ ರೀ. ಇನ್ನು ನೋಡಲ್ ಅಧಿಕಾರಿಗಳು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ ರೀ. ಅವ್ರಿಗೆ ಅವ್ರು ಏನು ನೋಟಿಸ್ ಕೊಡ್ತೀವಿ ಅಂತಂದಾರು, ಏನು ಮಾಡ್ತಾರೆ ನೋಡೋಣ ರೀ.
ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಹಕ್ಕಲ್ ರೀ, SC colony Elpati.